ಎಸ್, ಹೇಗಿದ್ದೀರಾ ಕುಂದಾಪುರ? ಸೂಪರ್ ಅಲ್ಲ?
ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ರು?
ಹೇಗಿದ್ದೀರಾ ಕುಂದಾಪುರ?
ಸೂಪರ್! ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Divya jayanand. ನಾನಿವತ್ತು ಬಂದಿರೋದು ಕುಂದ ಉತ್ಸವಕ್ಕೆ.
ನಾನು ಈ ಕುಂದ ಉತ್ಸವದಲ್ಲಿ ಚೀಸ್ ಆ್ಯಂಡ್ ಕಾರ್ನ್ ಮೋಮೋಸ್ ತಗೊಂಡೆ, ತುಂಬ ಚೆನ್ನಾಗಿತ್ತು.
ನಮ್ಮ ಜೊತೆ ಇರುವಂತ ಶ್ರೀಮತಿ ಸೀಮಾ ಹರ್ಷವರ್ಧನ್ ಶೆಟ್ಟಿ ಅವರು, ಅವರನ್ನ ಎಲ್ಲರ ಪರವಾಗಿ ಗೌರವಿಸಬೇಕು ಅಂತ ಹೇಳಿ ನಾವು ವಿನಂತಿಸ್ತಾ ಇದ್ದೇವೆ.
ಕಡ್ಡಿನೂ ಬಿಡಬೇಡಿ.
ಅದಕ್ಕೆ ಬಂದಿರೋರ್ಗೆ, ಲೆಫ್ಟ್ ಅಲ್ಲಿರೋರ್ಗೆ, ರೈಟ್ ಅಲ್ಲಿರೋರ್ಗೆ ಎಲ್ರಿಗೂ ಎಲ್ರಿಗೂ ನಮಸ್ತೆ, ನಮಸ್ಕಾರ. ನಾನು ವೇದಿಕೆಯ ನಿರೂಪಣೆ ವಿಜಯ್ ಸರಿತಾ ಶೆಟ್ಟಿ ಅಂತ ಹೇಳ್ತಾ, ಅದ್ಭುತವಾದ ವೇದಿಕೆಯಲ್ಲಿ ತಂಪಾದ ತಂಗಾಳಿಲಿ, ಬೀಸ್ತಾರಂತ ಗಾಳಿಲಿ, ಮುಸ್ಸಂಜೆ ಮಾತಲ್ಲಿ ಈ ಅದ್ಭುತವಾದ ರಂಗಿನ ವೇದಿಕೆಯಲ್ಲಿ ಜಗಮಗಿಸುವಂತ ಲೈಟ್ಸು, ಕಿವಿಗಿಂಪ ಕೇಳಿಸುವಂತ ಸೌಂಡ್ಸು, ಅದ್ರ ಜೊತೆಗೆ ಅದ್ಭುತವಾದ ಹಾಡುಗಳನ್ನ ಹಾಡಿ ನಿಮ್ಮೆಲ್ಲರನ್ನ ಎಂಟರ್ಟೈನ್ಮೆಂಟ್ ಮಾಡೋದಕ್ಕೆ ನಮ್ಮ ಜೀ ಸರಿಗಮ. ಸೊ ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸರ್ ಕೂಡ ಹೇಳಿದ್ದಾರೆ, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು. ಹೌದಾ? ಲವ್ಲಿ. ಯಾರು?
ಗಜಾನನಂ ಭೂತಗಣಾದಿ ಭೂತಗಣಾದಿ.
ಕನ್ನಡಿಗರಿಗೆಲ್ಲರೂ ಕೂಡ ಮೆಚ್ಚಿ ಹಾರೈಸಿದಂತ ಧ್ವನಿ ನಮ್ಮ ಜೀ ಕನ್ನಡ ಸರಿಗಮಪ 19 ಕಂಟೆಸ್ಟೆಂಟ್ ಕಣ್ಮಣಿ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ one and only Shivani Advani. Put your hands together, the big round of applause for season 9 contestant Shivani.
ರನ್ನರ್ ಅಪ್ ಪಟ್ಟವನ್ನ ತಗೊಂಡು ಬೀಗದಂತ ಮುದ್ದು ಮೊಗದ ಚೆಲುವೆ, ಹಾಡುಗಳ ಕುವರಿ is the one and only on stage, Shivani Naveen.
ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ರು? ಎಲ್ಲ ಫುಲ್ ಜೋಶಲ್ಲಿದ್ದೀರಾ? ಜೋರಾಗಿ ಕೂಗ್ತೀರಾ ಹಂಗಂದ್ರೆ ಒಂದ್ಸಲ? ಇಷ್ಟೇನಾ? ಓಕೆ, ಕೌಂಟ್ ಕೊಡ್ತೀನಿ. Ready, one, two, three, everybody make some noise. Super.
ನಾಳೆ ಕಲಿಯುಗದಲ್ಲಿ ಕೇಳಪ್ಪ ನನ್ನ ಮಗನೇ, ನೀಲಿ ಸಿದ್ಧಪದಿ. 7 ವರ್ಷದ ಬಾಲೆ ಋತುಮತಿಯಾಗಬೇಕು, 8 ವರ್ಷಕ್ಕೆ ಅವಳು. ಜೋರಾದ ಪ್ರೀತಿಯ ಕೈ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ, the big round of applause for on stage Sandesh Neermarga on stage. ಒಂದ್ಸರಿ ಜೋರಾದ ಚಪ್ಪಾಳೆ ಕೊಡ್ಬೋದಾ? Here we go, on stage Sandesh Neermarga.
S, ಹೇಗಿದ್ದೀರಾ ಕುಂದಾಪುರ? ಸೂಪರ್ ಅಲ್ಲ? ಎಸ್, ಎಲ್ಲಿ ನೋಡಿದ್ರು ಜನಗಳೇ.
ಕಿನ್ನೋಡಿ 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 ಕಿನ್ನೋಡಿ, ನನ್ನ ಪ್ರೇಮದ ಗಾಯನ ಒಸಿ ಕೇಳುವೆಯ? ಬಂತು ಬಂತು ನಂಗು ಬಂತು, ತುಂಬಾ ತುಂಬಾ ಆಸೆ ಬಂತು, ಆಸೆ ಹಿಂದೆ ಪ್ರೀತಿ ಬಂತು, ಪ್ರೀತಿ ಹಾಡು ಅಂತು ಬಂತು. ಆಡುವ ಭಂಗಿ ನೀನು, ದಾವಣಿ ಒಳಗಿದೆ ಲಂಗ ಲಂಗದ.
Diya Hegde on stage, everybody. Dance together, make some noise. ನಮ್ಮ ನಿಮ್ಮೆಲ್ಲರ ನೆಚ್ಚಿನ Zee Saregamapa super star singer, Indian Idol fame Diya Hegde.
ರೋಮಾಂಚನವೇ ಕನ್ನಡ. ಕಸ್ತೂರಿ ನುಡಿದು ಕರುಣಾಳು ಮಣ್ಣಿದು, ಚಿಂತಿಸು, ವಂದಿಸು, ಪೂಜಿಸು, ಪೂಜಿಸು, ಪೂಜಿಸು. ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಸುಸಂಸ್ಕೃತ ಚರಿತೆಯ ತಾಯ್ನಾಡು, ಮಹೋನ್ನತ ಕಲೆಗಳ ನೆಲೆಬೀಡು.
It's a one and only ನಮ್ಮ ನಿಮ್ಮೆಲ್ಲರ ದ್ವಾಪರ ದಾಟುತ್ತಾ ಬರ್ತಾ ಇದ್ದಾರೆ ನಮ್ಮ ಕೋಡಿಗೆ ಜಸ್ಕರನ್ ಸಿಂಗ್ on stage, everybody. Dance together. ನಿಮ್ಮೆಲ್ಲರ ಜೋರಾದ ಪ್ರೀತಿಯ ಚಪ್ಪಾಳೆಯೊಂದಿಗೆ ಆನ್ ಸ್ಟೇಜ್ ಜಸ್ಕರಣ್ ಸಿಂಗ್.
ನಡುವಲ್ಲಿ ಕಂಡ ಚಿನ್ಮಯ ಕನಸುಗಳಿಗೇನು ನಾನು ನೀಡಲೇ, ಜಗವೇ ನೀನು ಗೆಳತಿಯೇ, ನನ್ನ ಜೀವದ ಒಡತಿಯೇ, ಉಸಿರೇ ನೀನು ಗೆಳತಿಯೇ, ನನ್ನನ್ನು ನಡೆಸೋ ಸಾಥಿಯೇ. ಬಯಸುವೆ ಕೊನೆಯಿರದಂತೆ ಗೆಳೆಯ ಪ್ರೀತಿಯ ಬದುಕಿಗೆ ನಿಲುವಾಗಿ ಬಂದ ದೈವವೇ, ನಿನಗೇನು ನಾನು ನೀಡಲೇ. ಹಾಡ್ತೀರಾ? ಜಗವೇ ನೀನು ನನ್ನ ಜೀವದ ಉಸಿರೇ ನೀನು ನನ್ನನ್ನು ನಡೆಸೋ ಸಾಥಿಯೇ. Sing along, sing along. ಜಗವೇ ನೀನು ಗೆಳತಿಯೇ, ನನ್ನ ಜೀವದ ಒಡತಿಯೇ, ಉಸಿರೇ ನೀನು ಗೆಳತಿಯೇ, ನನ್ನನ್ನು ನಡೆಸೋ ಸಾಥಿಯೇ, ಜಗವೇ ನೀನು ಗೆಳತಿ. ಹೇಗಿದ್ದೀರಾ ಕುಂದಾಪುರ?
ಸೂಪರ್!
बढ़िया हो सब?
हाँ, बढ़िया बढ़िया.
अच्छा, द्वापरा का कौन कौन वेट कर रहा है? बस नहीं यार, इतने कम लोग वेट कर रहे हो। द्वापरा का कौन कौन वेट कर रहा है? All right, I'll be back very very soon. अच्छा, so I'll do one thing before going. I'll sing two lines for you and then again I'll come back. फिर से मैं आप सभी के लिए द्वापरा पूरा गाऊंगा। अभी आप सभी के लिए सिर्फ दो लाइंस गाता हूँ मैं। ओके, आप सभी साथ में गाएंगे मेरे? C sharp.
ಜೇನು ದನಿಯೋಳೆ ಮೀನ ಕಣ್ಣೋಳೆ ಸೊಬಗೆ ಮೈ ತುಂಬಿದೆ. ಹಂಸ ನಡೆಯೋಳೆ ಎದೆಗೆ ಹಿಡಿದೋಳೆ ಜೀವ ಚಳಿ ಎಂದಿದೆ. ಬೇರೆ ದಾರಿನೂ ಇಲ್ಲ ನನಗಿನ್ನು ನೀನು ಸಿಕ್ಕಾಗಿದೆ. ನಾನು ಹುಡುಕಿದ್ದ ನನ್ನ ನಿಲ್ದಾಣ ನೀನೇ ಇನ್ನೇನಿದೆ. Thank you, everyone. I'll be back soon. Thank you so much.
ಎಲ್ಲಿದೆ? ಮೂರು, ಮೂರು, ಆರು, ಏಳು, ಎಂಟು, ಒಂಬತ್ತು, ಹಾ ಹಾ ಏ ಜಾಸ್ತಿ 17 ಇದೆ, 17. ನಮ್ಮ ಶಿವಾನಿ ಅವ್ರು ತಂದವ್ರೆ. ಅವ್ರ ಮೆಸೇಜಸ್ ರೀಡ್. ಬನ್ನಿ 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 ಬನ್ನಿ, ಇಲ್ಲಿ ಬನ್ನಿ. ಯಾರ ಮೊಬೈಲು ಶಿವಾನಿ ಅವರೇ? ಯಾರ ಮೊಬೈಲ್? ಹಾ ಇಲ್ಲ, ಅವರಿಗೆ ಸಿಗ್ತಾ ಇದೆ, ಜಾಸ್ತಿ ಇದೆ. ನಿಮ್ಗಿಲ್ಲ ಅವ್ರ.
ಸಿಂಗಾರ ಸಿರಿಯೇ ಅಂಗಲಿ ನನ್ನ ಬಂಗಾರ ಹಾಗೆ ಮಾಯೆ ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನ ಸಾರಸೋ ಛಾಯೆ ಮಂದಹಾಸ. ಸಂಜೆಯ ಕೆನ್ನೆಯ ಮೇಲೆ ಒಂದು ನಾಟಿದೆ ನಾಚಿಕೆ ಮುಳ್ಳು. ಮನದ ಮಗು ಹಠ ಮಾಡಿದೆ ಮಾಡುವ ಕೊಂಗಾಟ.
ಬಾರಪ್ಪ, ಬಾರೋ ರಾಜ.
ದ್ವಾಪರ ದಾಟುತ್ತಾ ನನ್ನನೇ ನೋಡಲು, ನನ್ನನೇ ಸೇರಲು ಬಂದ ರಾಧಿಕೆ. ಹಾಡಲಿ ಹಾಡಲು ಮಾತಲಿ ಹೇಳಲು ಸಾಧ್ಯವೇ ಇಲ್ಲದ ರಾಗಮಾಲಿಕೆ. ಸಖಿ ಸಖಿ ನನ್ನ ರೂಪಸಿ, ಸುಖಿ ಸುಖಿ ನನ್ನ ಮೋಹಿಸಿ, ನನ್ನ
ಹೆಂಡತಿ ಇಲ್ಲ ಅಂದ್ರೆ ಏನ್ ಗುರು, ನಾನು ಹೇಳ್ತಾ ಇರೋದೇ ಬೇರೆ. ಹೆಂಡತಿಗೆ ಹೌಸ್ ವೈಫ್ ಅಂತ ಹೇಳ್ತಾರೆ, ಆದ್ರೆ ಮನೇಲಿರೋ ಗಂಡನ್ಗೆ ಏನಂತ ಕರೀತಾರೆ?
ಗಂಡಪಿಂಡ.
ಹಸ್ಬೆಂಡ್ ಅಲ್ಲ, ಅಲ್ಲ, ಹೌಸ್ ಗಂಡ ಅಲ್ಲ. ಏನಂತ ಯೋಚನೆ ಮಾಡ್ತಾ ಇರ್ರಿ. ಆನ್ಸರ್ ಗೊತ್ತಾದ್ರೆ ಬಂದು ನನಗೆ ತಿಳಿಸಿ ಅಂತ ಹೇಳ್ತಾ, ಒಂದ್ ಕಾರ್ಯಕ್ರಮ ಮುಂದುವರಿಸ್ತಾ ಮುಂದಿನ ಭಾಗವಾಗಿ ದಿಯಾ ಹೆಗ್ಡೆ ಒಂದು ಬ್ಯೂಟಿಫುಲ್ ಆದ ಹಾಡನ್ನ ಪ್ರೆಸೆಂಟ್ ಮಾಡೋದಕ್ಕೆ ಆನ್ ಸ್ಟೇಜ್.
ಏನಂತ ಕರೀತಾರೆ?
Everybody put your hands together.
ಏನಂತ ಕರೀತಾರೆ?
ನೀವೆಲ್ಲರೂ ಜೋರಾದ ಪ್ರೀತಿಯ ಕೈ ಚಪ್ಪಾಳೆಯಿಂದ ಸ್ವಾಗತಿಸಿ ದಿಯಾ ಹೆಗ್ಡೆ on stage.
Home minister.
Ding ding dang ding dang ding dang ding dang dang ding dang ding dang dang.